ಸರ್, ತಮ್ಮ ಪ್ರಜಾಕೀಯ ಪಕ್ಷದ ಬಗ್ಗೆ ಜನರಲ್ಲಿ ಒಂದಷ್ಟು ನಿರೀಕ್ಷೆಗಳಿಷ್ಟು ಅಂದ್ರೆ ಈ ತರ
ಇಲ್ಲ, ಇದು ನಾನು ಬಂದಿರೋದು UI press ಮೀಟ್ಗೆ.
ಅಲ್ಲ ಅಲ್ಲ ಸರ್, ಅಲ್ಲ
ಆಮೇಲೆ ಇವ್ರು ಏನಯ್ಯ ಪ್ರಜಾಕೀಯ ಪ್ರೆಸ್ ಮೀಟ್ ಮಾಡಿಬಿಟ್ರಿ ಇಲ್ಲಿ ಅಂತಾರೆ ಆಮೇಲೆ.
ಅಲ್ಲ ಅಲ್ಲ, ಅಲ್ಲಿಗೆ ಬರ್ತೀನಿ. ಅಂದ್ರೆ ಈ ಸಿನಿಮಾದಲ್ಲಿ ಒಬ್ಬ ಡಿಕ್ಟೇಟರ್ ಕಾಣಿಸ್ಕೊಳ್ತಾನೆ. ಅಂದ್ರೆ ಈ ತರ ಅಂದ್ರೆ ಎಲ್ಲ ಊರು ಮುಳುಗಿದ ಮೇಲೆ ಒಬ್ಬಲ್ಲಿ ಡಿಕ್ಟೇಟರ್ ಬರ್ತಾನೆ. ಅದಕ್ಕೂ ತಮ್ಮ ಈ ಕಲ್ಪನೆಗಳಿಗೂ ಅದಕ್ಕೆ ಏನಾದರೂ ಸಾಮೀಪ್ಯತೆ ಇದೆಯಾ?
ಇಲ್ಲ, ನಾನು ಆ ಥರ ಏನಾದ್ರು ಪ್ರಜಾಕೀಯ ಬಗ್ಗೆ ಹೇಳದ್ನ, ಒಬ್ಬ ಡಿಕ್ಟೇಟರ್ ಬರ್ತಾನೆ ಅಂತ?
ನೀವು ಪ್ರಜಾಕೀಯದ ಮೂಲಕ ರಾಜಕೀಯ ಪಕ್ಷ ಅದಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟವರು, ಅದು ಯಾವ ಹಂತದಲ್ಲಿದೆ ಈಗ?
ರಾಜಕೀಯಕ್ಕೆ ಎಂಟ್ರಿನೇ ಕೊಟ್ಟಿಲ್ಲ ನಾನು.
ಅಲ್ಲ, ನೀವು ಸ್ವಂತ ಏನು ರಾಜಕೀಯ ಅಂತ
ನಾನು ನಿಮ್ಮೆಲ್ರಿಗೂ ಒಂದು ಪಕ್ಷ ಮಾಡಿದೆ ಅಷ್ಟೇ, ಅದು ಯಾರಿಗೂ ಅರ್ಥ ಆಗಿಲ್ಲ.
ಅದು ಯಾವ ಹಂತದಲ್ಲಿದೆ ಈಗ?
ಉಪೇಂದ್ರ ಪಕ್ಷ ಅನ್ಕೊಂಡು ಸುಮ್ಮನೆ ಕೂತಿಯಾರೆಲ್ಲ.
ಅದರಲ್ಲಿ ಯಾವುದೆಲ್ಲ ಇದೆ ನಿಮ್ಮ ಅದರ ದೃಷ್ಟಿಕೋನ ಹೇಗೆ? ಅದು ಯಾವ ವಿವಿಧ ರಾಜಕೀಯ ಪಕ್ಷಗಳಿಗಿಂತ ಯಾವ ರೀತಿ ಭಿನ್ನವಾಗಿದೆ ನಿಮ್ಮ ಇದು?
ಅಲ್ಲ, ನಾನು ಒಂದೇ ಮಾತು ಹೇಳ್ಬೇಕಾದ್ ನಿಮ್ಗಳ ಪಕ್ಷ
ಹಾ.
ಅಷ್ಟೇ. ನೀವು ವೆಬ್ಸೈಟ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಪಕ್ಷ. ಬಟ್ ಇವತ್ತವರೆಗೂ ನನ್ನ ಪಕ್ಷ ಅನ್ಕೊಂಡೇ ಕೇಳ್ತಾ ಇದ್ದಾರೆ ಎಲ್ಲರೂ, ಸರ್ ನಿಮ್ಮ ಪಕ್ಷ ಏನಾಯ್ತು ಸರ್ ಅಂತ.
ಅದು ಯಾವ್ದು ನಮ್ಮ ಪಕ್ಷ?
ಸರ್, ವಾರ್ನರ್ ಅಲ್ಲೇ ವಾರ್ ಇದೆ, ತುಂಬಾ ದೊಡ್ಡ ಎಚ್ಚರಿಕೆ. Thanks, ಒಳ್ಳೆ ಕಂಟೆಂಟ್. ಸೊ ಇಡೀ ಸಿನಿಮಾನ ಹಿಂದಿನ ಕಂಟೆಂಟ್ ನೋಡ್ಕೊ ಬಂದ್ರೆ ಅದು ಕಲರ್ಫುಲ್ ಟೋನೇ ಬೇರೆ ಇದೆ, ಕಲರ್ ಟಿಂಟೆ ಬೇರೆ ಇದೆ. ಸೊ ಇದು ಈ ಕಂಟೆಂಟ್ ಬೇರೆ ತರ ಇದೆ. ಜೊತೆಗೆ ನಿಮ್ಮ ಐಡಿಯಾಲಜಿ ಅಂದ್ರೆ ಪ್ರಜಾಕೀಯದ ಐಡಿಯಾಲಜಿ ಇಲ್ಲೂ ಎದ್ದು ಕಾಣಿಸ್ತಾ ಇದೆ ಸರ್. ನೀವು ಒಂದು ವಾರ್ನಿಂಗ್ ಕೊಡ್ತಾನೆ ಇದ್ರಿ. ಒಂದಷ್ಟು ಗ್ಲಿಮ್ಸಸ್ ಅಲ್ಲಿ ಅಬ್ಸರ್ವ್ ಮಾಡೋದಾದ್ರೆ ಒಂದು ಪಿಲ್ಲರ್ಗಳ ಮೇಲೆ ಒಂದು ಮೀಡಿಯಾದ ಒಂದಷ್ಟು LED ಇದ್ರಲ್ಲಿ ಬರುತ್ತೆ. ಅಂದ್ರೆ ಜನಗಳು ನೀವು ಸಾಯ್ತಾನೆ ಇರಿ, ನಾವು ಬದುಕ್ತಾರೆ ಅಂದ್ರೆ ಎಚ್ಚರಿಕೆ ಗಂಟೆ. ಅಂದ್ರೆ ಬಡವರು ಬಡವರಾಗಿರ್ಬೇಕು, ನಾವು ಚಂದಮಾಮ ಕತೆ ಹೇಳ್ಕೊಂಡು ಇರ್ತೀವಿ ಅನ್ನೋ ಪಾರ್ಟಿಗಳಿಗೆ ಇದು ದೊಡ್ಡ ಎಚ್ಚರಿಕೆ ಆಗಿರುತ್ತೆ ಅಂತ.
ಇಲ್ಲ, ನಾನು ಹೇಳೋದಕ್ಕಿನ್ನ ಅದು ನನ್ನೊಬ್ಬನ ವ್ಯೂ ಪಾಯಿಂಟ್ ಆಗುತ್ತೆ. ನಾನು ಆದಷ್ಟು ನಿಮ್ಮೆಲ್ಲರ ವ್ಯೂ ಪಾಯಿಂಟ್ ತರಕ್ಕೆ ಪ್ರಯತ್ನ ಪಡ್ತೀನಿ ಯಾವಾಗ್ಲೂ. ಯಾಕಂದ್ರೆ ಒಂದ್ ಹೇಳ್ತೀನಿ ಕೇಳಿ, ಒಂದು ಸಿನಿಮಾ ನಾನೊಂದು ಫ್ಯಾಮಿಲಿ ಬಗ್ಗೆ, ಒಬ್ಬ ಹೀರೋ ಬಗ್ಗೆ ಕತೆ ಮಾಡಿದ್ರೆ ಅದು ಆ ಹೀರೋ ಬಗ್ಗೆ ಕತೆ ಆಗುತ್ತೆ. ಅವನ ಎಮೋಷನ್, ಅವನಿದು ನೀವೆಲ್ಲ ನೋಡ್ತೀರಾ, ಖುಷಿ ಪಡ್ತೀರಾ, ನಿಮ್ಮನ್ನ ನೀವು ಆ ಹೀರೋ ನೋಡ್ಕೊಂತೀರಾ. ಯಾರೋ ಒಬ್ರಿಗೆ ಏನೋ ಪ್ರಾಬ್ಲಮ್ ಆಗ್ತಾರೆ, ಒಬ್ಬ ಹೀರೋ ಎದ್ದು ಬಂದ್ರೆ ಫುಲ್ ಖುಷಿಯಾಗಿ ವಿಸಿಲ್ ಹೊಡಿತೀರಾ, ಹೀರೋಗಳನ್ನ ಸೃಷ್ಟಿ ಮಾಡ್ತಾನೆ ಇರ್ತೀರಾ. ಬಟ್ ನನ್ನ ಪ್ರಯತ್ನ ಯಾವಾಗಲೂ ಕೂಡ ಈ ಹೀರೋಗಳನ್ನ ಸೃಷ್ಟಿ ಮಾಡೋದೇ ಆಗಿರುತ್ತೆ. ಅದೇನೋ ಗೊತ್ತಿಲ್ಲ, ನಾನು ಆ ರೂಟಲ್ಲೇ ನನಗೆ ಮನಸ್ಸು ಎಳೀತದೆ. ನನಗೆ ಹಲವಾರು ಕೋಟ್ಯಾಂತರ ಹೀರೋಗಳನ್ನ ಸೃಷ್ಟಿ ಮಾಡಬೇಕು ಅಂತ ಆಸೆ. ಮೊದಲನೇ ಸಿನಿಮಾ ಇವತ್ತವರೆಗೂ ಅದು ಅನ್ಸುತ್ತೆ. ಅದನ್ನ ಬೇರೆ ಬೇರೆ ರೀತಿ ಪ್ರಯತ್ನ ಪಡ್ತೀನಿ ಅಷ್ಟೇ. It is not actually about ಯಾವುದೋ ಒಂದು ಪರ್ಟಿಕ್ಯುಲರ್ ಹೀರೋ ಕತೆ ಅಲ್ಲ ಇದು. ಇದು ನಮ್ಮ ನಿಮ್ಮ ಕಥೆನೇ ಆಗಿರುತ್ತೆ. ಬಟ್ ನಿಮ್ಗೆ ನೋಡೋದಕ್ಕೆ ನಿಜವಾದ ಹೀರೋ ಕಥೆನೂ ಆಗಿರುತ್ತೆ. ಅದನ್ನ ಬಿಡಕ್ಕಾಗಲ್ಲ, ಯಾಕಂದ್ರೆ that is the commercial element. ಅದೇ ಆಕ್ಚುಲಿ ನಿಮ್ಮನ್ನ ಥಿಯೇಟರ್ ಕೂರ್ಸೋದು. We all need stories, exciting stories ಬೇಕು, ತಿರುವುಗಳು ಬೇಕು, ಎಲ್ಲವೂ ಇರುತ್ತೆ. ಅದ್ರ ಜೊತೆಯಲ್ಲಿ ಒಂದು ಇನ್ನೊಂದು ಲೇಯರ್ ಇರುತ್ತೆ ಅಷ್ಟೇ, ಆ ತರ ಇದು.
ನನ್ನ ಕ್ವಶನ್ನು ಸ್ವಲ್ಪ ರಾಜಕೀಯಕ್ಕೆ ಟಚ್ ಆಗುತ್ತೆ. 2040ರಲ್ಲಿ ನಿಮ್ಮ ಪ್ರಕಾರ, ನಿಮ್ಮ ಪರಿಕಲ್ಪನೆಯ ಪ್ರಕಾರ UI ಸಿನಿಮಾದಲ್ಲಿ ಹೇಗಿರುತ್ತೋ ಹಾಗೆ ಜಗತ್ತು ಇದ್ದರೆ, ಈ ಮಧ್ಯದ ಗ್ಯಾಪಲ್ಲಿ ನಿಮ್ಮ ಪ್ರಜಾಕೀಯ ಪಕ್ಷ ಅಧಿಕಾರಕ್ಕೆ ಬಂದರೆ ಹೀಗೆ ಇರುತ್ತಾ ಮತ್ತೆ ಹೇಗಿರುತ್ತೆ?
ಇಲ್ಲಮ್ಮ, ನೀವ್ ಯಾವಾಗ ನಿಮ್ಮ ಪ್ರಜಾಕೀಯ ಅಂದ್ರೂ ಅಲ್ಲೇ ನಿಮ್ಗೆ ಅರ್ಥ ಆಗಿಲ್ಲ ಪ್ರಜಾಕೀಯ ಅಂತ. ಯಾವತ್ ನೀವು ನಮ್ಮ ಪ್ರಜಾಕೀಯ ಅಂತೀರೋ ಇದು ಟೋಟಲಿ ಸಿನಾರಿಯೋ ಚೇಂಜ್ ಆಗ್ಬಿಡುತ್ತೆ.